ಆರ್ ಎಸ್ ಎಸ್ ಅವರು ಯಾವಾಗಲೂ ಸಹ ಹೇಳ್ತಾ ಇರ್ತಾರೆ, ಹಿಂದೂ ಧರ್ಮ ಅಪಾಯದಲ್ಲಿದೆ, ಹಿಂದೂ ಧರ್ಮಕ್ಕೆ ಬೇರೆಯವರ ಮೇಲೆ ಹಲ್ಲೆ ನಡೀತಾ ಇದೆ. ಇತಿಹಾಸವನ್ನು ನೋಡಿದಾಗ ರಾಜ ಮಹಾರಾಜರಿದ್ರು. ಶಿವಾಜಿಯ ಚೀಫ್ ಕಮಾಂಡರ್ ಮೌಲಾನಾ ಹೈದರ್ ಅಲಿ ಅಂತ ಹೇಳಿ, ರಾಣಾ ಪ್ರತಾಪ್ ಅವರ ಚೀಫ್ ಕಮಾಂಡರು ಹಕೀಮ್ ಖಾನ್ ಸೂರಿ ಅಂತ ಹೇಳಿ, ಅಕ್ಬರ್ನ ಚೀಫ್ ಕಮಾಂಡರ್ ಮಾನ್ಸಿಂಗ್ ಅಂತ ಹೇಳಿ, ಹಿಂದೂ ರಾಜ ಮುಸ್ಲಿಂ ಮಿಲಿಟರಿ ಕಮಾಂಡರು, ಮುಸ್ಲಿಂ ರಾಜ ಹಿಂದೂ ಹಿಂದೂ ಕಮಾಂಡರು, ಎಲ್ಲೂ ಸಹ ಅಲ್ಲಿ ಹಿಂದೂ ಮುಸ್ಲಿಂ ಅನ್ನೋ ವಿಚಾರವೇ ಇಲ್ಲ. ರಾಜ್ಯವನ್ನು ಆಳ್ಲಿಕ್ಕೋಸ್ಕರ ಎಲ್ಲ ರೀತಿಯ ಪ್ರಯತ್ನಗಳು ಅವ್ರು ಮಾಡ್ತಾಯಿದ್ರು. ಈಗ ಹೊಸ ಒಂದು ಸ್ಲೋಗನ್ ಏನು ಅಂದರೆ, ಒಂದು ರೀತಿಯ ಈ ಹೊಲದಲ್ಲಿ ಕಾಗೆ ಹೊಡೆದು ಹಾಕ್ಬಿಟ್ಟಿರ್ತಾರೆ, ಕಟ್ಬಿಟ್ಟಿರ್ತಾರೆ ಹೊಲದಲ್ಲಿ ಯಾವುದು ಪ್ರಾಣಿಗಳು ಬ ಅದು ಪಕ್ಷಿಗಳು ಬರಬಾರ್ದು ಅಂತ. ಆ ರೀತಿ ಹಿಂದೂ ಧರ್ಮ ಅಪಾಯದಲ್ಲಿದೆ, ಹಿಂದೂ ಧರ್ಮ ಅಪಾಯದಲ್ಲಿದೆ. ಹಿಂದೂ ಧರ್ಮ ಯಾವುದೇ ಸಂದರ್ಭದಲ್ಲಿ ಅಪಾಯದಲ್ಲಿಲ್ಲ, ಅದು ಅಪಾಯದಲ್ಲಿ ಸಿಕ್ಕೊಳ್ಳೋಕ್ಕೂ ಸಾಧ್ಯ ಇಲ್ಲ. ಅದಕ್ಕೋಸ್ಕರ ಐದು ಸಾವಿರ ವರ್ಷದ ಇತಿಹಾಸ ಇದೆ. ಏನಾದರೂ ಅಪಾಯ ಇದ್ದರೆ ಭಾರತೀಯ ಜನತಾ ಪಾರ್ಟಿಯ ನಾಯಕತ್ವ ಅಪಾಯದಲ್ಲಿದೆ, ಅವರ ರಾಜಕಾರಣ ಅಪಾಯದಲ್ಲಿದೆ. ಕೇವಲ ಇದು ಸಾವರ್ಕರ್ ಅವರೇ ಅವರ ಆತ್ಮಚರಿತ್ರೆಯಲ್ಲಿ ಬರ್ಕೊಂಡಿದ್ದಾರೆ, ಹಿಂದುತ್ವ ಅಂತಕ್ಕಂಥದ್ದು ಕೇವಲ ಅದು ರಾಜಕೀಯ ಘೋಷಣೆ ಅಷ್ಟೇ ವಿನಃ ಹಿಂದೂ ಧರ್ಮಕ್ಕೂ ಹಿಂದುತ್ವಕ್ಕೂ ಯಾವುದೇ ಸಂಬಂಧ ಇಲ್ಲ ಅಂಥೇಳಿ. ಹಿಂದೂ ಹಿಂದೂ ಧರ್ಮ ಅಂತಕ್ಕಂಥದ್ದು ಧಾರ್ಮಿಕತ ಧಾರ್ಮಿಕ ವಿಚಾರ, ಹಿಂದುತ್ವ ಅನ್ನೋದು ರಾಜಕೀಯ ವಿಚಾರ ಅನ್ನೋದನ್ನು ಭಾಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಆದ್ದರಿಂದ ಈ ದೇಶದಲ್ಲಿ ಯಾರಿಗಾದರೂ ಅಪಾಯ ಇದೆ ಅಂತ ಹೇಳಿದರೆ ಅದು Bharatiya Janata Party, R S S ಅವರು, ಜನಸಂಘದವರು, ಹಿಂದೂ ಮಹಾಸಭಾದವ್ರಿಗೆ ಅಪಾಯ ಇದೆ ವಿನಃ, ಯಾಕಂದರೆ ಅವರ ಕಾರ್ಯ ಚಟುವಟಿಕೆಗಳಿಗೆ ಅವಕಾಶ ಇರೋದಿಲ್ಲ. ಆದ್ದರಿಂದ ಹಿಂದೂ ಧರ್ಮಕ್ಕೆ ಯಾವುದೇ ರೀತಿಯ ಅಪಾಯ ಇಲ್ಲ, ಯಾವುದೇ ಧರ್ಮಕ್ಕೂ ಸಹ ಈ ರಾಷ್ಟ್ರದಲ್ಲಿ ಅಪಾಯ ಇಲ್ಲ ಅನ್ನೋದನ್ನು ನಾವು ಸಂವಿಧಾನದಲ್ಲಿ ಎಲ್ಲ ಧರ್ಮಕ್ಕೂ ಸಹ ರಕ್ಷಣೆ ಕೊಟ್ಟಿರ್ತಕ್ಕಂಥ ಸಂವಿಧಾನ ಭಾಳ ಆಳವಾಗಿ ಎರಡು ವರ್ಷ ಹನ್ನೊಂದು ತಿಂಗಳು ಹದಿನೆಂಟು ದಿವಸಗಳ ಕಾಲ ಸುದೀರ್ಘವಾಗಿ ಸಾಂವಿಧಾನಿಕ ಸಭೆಯಲ್ಲಿ, ಅಂದರೆ ಕಾನ್ಸ್ಟಿಟ್ಯೂಂಟ್ ಅಸೆಂಬ್ಲಿನಲ್ಲಿ ಚರ್ಚೆ ಮಾಡಿ ಈ ಒಂದು ದೊಡ್ಡ ಸಂವಿಧಾನವನ್ನು ಈ ದೇಶಕ್ಕೆ ಕೊಟ್ಟಿದೆ. ಈ ಸಂವಿಧಾನವೇ ನಮಗೆ ಶ್ರೀರಕ್ಷೆ ಅಂತೇಳಿ ನಾವೆಲ್ಲರೂ ಸಹ ಶಾಂತಿ ನೆಮ್ಮದಿಯಿಂದ ಬಾಳಬೇಕು, ಅಭಿವೃದ್ಧಿ ಹೊಂದಬೇಕು ಅಂತೇಳಿ ಮೂಲ ಉದ್ದೇಶ ಕಾಂಗ್ರೆಸ್ ಪಕ್ಷದ.